ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಗಡಿನಾಡ ಕ್ರಾಂತಿ ವಾಹಿನಿಗೆ ಸ್ವಾಗತ. ಇವತ್ತಿನ ದಿನ ನಾನು ಒಂದು ಹೊಸ ವಿಷಯವನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡೋದಕ್ಕಂತ ಬಂದಿದ್ದೇನೆ. ಯಾವ ವಿಷಯನ ಡಿಸ್ಕಷನ್ ಮಾಡ್ತೀನಿ ಅಂತ ನಿಮ್ಗೆ ಅನ್ಸಿರ್ಬೋದು. ಹೇಳೋದೆಲ್ಲ ಹೇಳಾಗಿದೆ, ಕೇಳೋದೆಲ್ಲ ಕೇಳಾಗಿದೆ, ಹೇಳೋದಕ್ಕೆ ಇನ್ನೇನಿದೆ ಅನ್ನೋಂಥ ಜಮಾನ ಇವತ್ತು ಪ್ರಾರಂಭ ಆಗಿದೆ. ಅದರ ಮಧ್ಯದಲ್ಲಿ ಹೇಳಬೇಕಾಗಿದ್ದು ಇನ್ನೇನು ಉಳಿದಿದೆ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ನಿಜ ಹೇಳಬೇಕಾಗಿದ್ದು ಸಾಕಷ್ಟಿದೆ. ಆದರೆ ಹೇಳುವವರಿದಲ್ಲ, ಹೇಳುವವರಿದ್ದಾಗ ಕೇಳುವವರಿಗೆ ಸಮಯ ಇಲ್ಲ. ಸ್ವಲ್ಪ ಸಮಯ ಮಾಡಿಕೊಂಡ್ರೆ ನಾನು ಹೇಳ್ತಾ ಇರುವಂಥ ವಿಷಯ ನಿಮಗೆಲ್ರಿಗೂ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಸ್, ಅಫ್ಕೋರ್ಸ್, ಇವತ್ತಿನ ದಿನ ಶಿವಾಜಿಯ ಜಯಂತಿ. ಶಿವಾಜಿಯ ಜಯಂತಿ ಅಂದ ತಕ್ಷಣ ಕೇವಲ ಒಂದು ದಿನದ ಆಚರಣೆಗೆ ಮಾತ್ರ ಸೀಮಿತ ಮಾಡಿಕೊಂಡು ಶಿವಾಜಿಯನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಹೋಗುವಂತ ಸಂದರ್ಭ ಬಹಳಷ್ಟು ವರ್ಷಗಳ ಕಾಲದಿಂದ ನಡ್ಕೊಂಡು ಬಂದಿದೆ. ಶಿವಾಜಿ ಅಂದ ತಕ್ಷಣ ನಾವು ಶಿವಾಜಿ ವೃತ್ತದಿಂದ ಹೊರಟು ಒಂದು ಕಾರ್ಯಕ್ರಮ ನಡೆಯುವಂತ ಸ್ಥಳಕ್ಕೆ ಬಂದು ಅಲ್ಲಿಗೆ ಕಾರ್ಯಕ್ರಮ ಮುಗೀತು ಅಂತೇಳಿ ಹೊರಟ್ಬಿಡ್ತೀವಿ. ಆದ್ರೆ ನಿಜವಾಗ್ಲೂ ಶಿವಾಜಿ ಅಂದ್ರೆ ಯಾರು? ಎಷ್ಟೋ ಜನರ ತಲೆಯಲ್ಲಿ ಶಿವಾಜಿ ಅಂದ್ರೆ ಯಾರು ಅನ್ನೋಂಥ ಪ್ರಶ್ನೆ ಬಂದಾಗ ಅವರೊಬ್ಬ ಹಿಂದವಿ ಸಾಮ್ರಾಜ್ಯದ ಸ್ಥಾಪಕ ಅಂತ ಹೇಳ್ತಾರೆ. ಮತ್ತೊಬ್ರು ಹೇಳ್ತಾರೆ ಮರಾಠ ಕುಲ ತಿಲಕ ಅಂತ. ಇನ್ನೊಬ್ರು ಹೇಳ್ತಾರೆ ಇಸ್ಲಾಂ ಧರ್ಮವನ್ನ ಇಸ್ಲಾಂ ಧರ್ಮದ ಹೋರಾಟದ ವಿರುದ್ಧವಾಗಿ ಧ್ವನಿ ಎತ್ತಿದಂತ ಮಹಾನ್ ಸೇನಾನಿ ಅಂತ. ಇನ್ ಕೆಲವೊಬ್ರು ಹೇಳ್ತಾರೆ ಆ ಕಡೆ ಇಸ್ಲಾಮಿಯರು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಹಿಂದುತ್ವಕ್ಕಾಗಿ ಸೆಣಸಿದಂತ ಮಹಾನ್ ಕಲಿ ಅಂತ ಹೇಳ್ತಾರೆ. ಆದ್ರೆ ನನ್ನ ಪ್ರಶ್ನೆ ಬಹಳಷ್ಟು ಬಾರಿ ಅನ್ಸುತ್ತೆ, ನಿಜವಾಗ್ಲೂ ಶಿವಾಜಿ ಒಬ್ಬ ಹೋರಾಟಗಾರನೇ? ಯಾವ ಹೋರಾಟಗಾರ? ಶಿವಾಜಿ ಒಬ್ಬ ಹೋರಾಟಗಾರ ಅನ್ನೋದಂತೂ ಸತ್ಯ. ಆದ್ರೆ ಶಿವಾಜಿ ಒಬ್ಬ ಇಸ್ಲಾಂ ಧರ್ಮದ ವಿರುದ್ಧ ಹೋರಾಟ ಮಾಡಿದಂಥ ವ್ಯಕ್ತಿನ? ಅವನೊಬ್ಬ ಹಿಂದುತ್ವವಾದಿಯಾಗಿದ್ನ? ಕೇವಲ ಹಿಂದೂ ಧರ್ಮಕ್ಕಾಗಿಯೇ ಹೋರಾಟ ಮಾಡಿದ್ನ? ಇವೆಲ್ಲ ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ನೋಡಿದಾಗ ನಂಗೆ ನಿಜಕ್ಕೂ ಶಿವಾಜಿ ಅಂದ್ರೆ ಯಾರು ಅನ್ನೋದು ಬಹಳಷ್ಟು ಜನಕ್ಕೆ ಇನ್ನೂ ಅರ್ಥ ಆಗಿಲ್ಲ ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ಶಿವಾಜಿಯ ಕುರಿತು ಕೆಲವೊಂದಿಷ್ಟು ವಿಚಾರಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ನಾನು ಬಂದಿದ್ದೇನೆ. ನಾನು Manjunath junagond. ಅಷ್ಟಕ್ಕೂ ಶಿವಾಜಿ ಅಂದ್ರೆ ಯಾರು? ಶಿವಾಜಿ ಇಸ್ಲಾಂ ಧರ್ಮದ ವಿರುದ್ಧ ಹೋರಾಟ ಮಾಡೋದನ್ನ ಅನ್ನೋ ವಿಚಾರವನ್ನ ಯಾಕೆ ಜನ ಮುಂದಿಟ್ರು? ಕೆಲವೊಂದಿಷ್ಟು ಜನ ಇತಿಹಾಸಕಾರರು, ಕೆಲವೊಂದಿಷ್ಟು ಜನ ಭಾಷಣಕಾರರು ಶಿವಾಜಿಯನ್ನ ಬೇರೆ ರೀತಿಯಲ್ಲಿ ತೋರ್ಸಕ್ ಹೊರಟಿದಾರಲ್ಲ. ಅಂದ್ಮೇಲೆ ನೀವನ್ಬೋದು, ಸರ್ ಇಷ್ಟೆಲ್ಲ ಹೇಳ್ತಿದ್ದೀರಲ್ಲ, ಶಿವಾಜಿ ಅಂತಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಯಾರು ಅಂತ. ಶಿವಾಜಿ ಅಂತಂದ್ರೆ ನನ್ನ ದೃಷ್ಟಿಯಲ್ಲಿ ಕೇವಲ ಹಿಂದೂ ಸಾಮ್ರಾಜ್ಯದ ಸ್ಥಾಪಕ ಅಂತ ಹೊರಟ್ರೆ ಶಿವಾಜಿ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಶಿವಾಜಿ ಅಂತಂದ್ರೆ ಒಂದ್ ಕಡೆ ಹೈಂದವಿ ಸಾಮ್ರಾಜ್ಯದ ಸ್ಥಾಪಕನಾದ್ರೆ ಇನ್ನೊಂದ್ ಕಡೆ ಮಹಾ ಮಾನವತಾವಾದಿಯಾಗಿ ಗುರುತಿಸ್ಕೊಂತಾನೆ. ಎಸ್, ಅಫ್ಕೋರ್ಸ್, ಶಿವಾಜಿಯ ಹೋರಾಟ ಏನಿದ್ರು ಕೂಡ ಬಿಜಾಪುರದ ಸುಲ್ತಾನರ ವಿರುದ್ಧ, ದೆಹಲಿಯ ಮುಘಲರ ವಿರುದ್ಧ ನಡೆದಿದ್ದಂತೂ ಸತ್ಯ. ಆದ್ರೆ ಇದ್ರ ಮಧ್ಯದಲ್ಲಿ ಶಿವಾಜಿಗೆ ನಮ್ಮವರೇ ಕಾಡಿದ್ದು ಕೂಡ ಗೊತ್ತಿದೆಯಲ್ಲ. ಹೌದು, ಶಿವಾಜಿ ಅಂದ ತಕ್ಷಣ ನಮ್ಗೆಲ್ರಿಗೂ ಕಂಡು ಬರೋದೇ ಏನು ಅಂತಂದ್ರೆ ಅಫ್ಜಲ್ ಖಾನನ ವಿರುದ್ಧ ಶಿವಾಜಿ ಸಿಡಿದೆದ್ದಿದ್ದು, Bijapur ಸುಲ್ತಾನರು ಯಾವ್ದು ಈ ಮುಜ್ರಾ ಕೊಡುವಂತ ಪದ್ಧತಿ ಇತ್ತಲ್ಲ ಅದನ್ನು ಹೋಗಲಾಡಿಸ್ಬೇಕು ಅಂತ ಶಿವಾಜಿ ಹೋರಾಟ ಮಾಡಿದ್ದು, ಶಿವಾಜಿಗೆ ತನ್ನದೇ ಆಗಿರುವಂತ ಒಂದು ಟ್ರೈನಿಂಗ್ ಅನ್ನ ಕೊಟ್ಟು ಬೆಳೆಸಿದಂತ ಜೀಜಾಬಾಯಿ, ಶಿವಾಜಿಗೆ ಒಂದು ಆದರ್ಶಗಳನ್ನ ಕಲಿಸಿಕೊಟ್ಟಿರುವಂತ ದಾದಾಜಿ ಕೊಂಡದೇವ, ಇವರೆಲ್ಲರ ಬಗ್ಗೆ ನಾವು ಹೇಳ್ತಾ ಹೋಗ್ತೀವಿ. ಆದ್ರೆ ನಿಜವಾಗ್ಲೂ ಶಿವಾಜಿಯ ಜೀವನದಲ್ಲಿ ಬಂದಂತ ಕೆಲವೊಂದಿಷ್ಟು ನಡೆದಂತ ಘಟನೆಗಳನ್ನ ನಾವು ಉಲ್ಲೇಖ ಮಾಡಿದಾಗ ಶಿವಾಜಿ ಒಬ್ಬ ಮಹಾ ಮಾನವತಾವಾದಿ ಅಂತ ನಾನು ಹೇಳೋದಕ್ಕೆ ಸಾಧ್ಯ ಆಗತ್ತೆ. ಎಸ್, ಶಿವಾಜಿ ಜನಿಸಿದಂಥ ಸಂದರ್ಭದಲ್ಲಿ ಭಾರತದ ಪರಿಸ್ಥಿತಿ ಏನಾಗಿತ್ತು ಒಂದ್ಸರ್ತಿ ವಿಚಾರ ಮಾಡಿ. ಒಂದ್ಸರ್ತಿ ವಿಚಾರ ಮಾಡಿದಾಗ ಒಂದ್ ಕಡೆ ಮೊಘಲ್ ಶಾಹಿ, ಇನ್ನೊಂದ್ ಕಡೆ ನಿಜಾಮ್ ಶಾಹಿ, ಆ ಕಡೆ ಕುತುಬ್ ಶಾಹಿ, ಬರೀದ್ ಶಾಹಿ, ಆ ಕಡೆ ಹೋದ್ರೆ ನವಾಬ, ಎಲ್ಲದರ ಮಧ್ಯದಲ್ಲಿ ಭಾರತ ಸಿಲುಕಿಕೊಂಡಂತ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಭೂಷಣ ಅಂತ ಕವಿ ಬರೆದಿರೋದನ್ನ ನಾನು ಓದಿದ್ದೀನಿ. ಒಂದ್ ವೇಳೆ ಅವತ್ತು ಶಿವಾಜಿ ಇದ್ದಿದ್ದಿಲ್ಲ ಏನ್ ಅಂದ್ರೆ ಏನಾಗ್ತಿತ್ತು ಅಂತ. ಕಾಶಿಕಿ ಕಲಾಜಾತಿ ಮಥುರಾ ಮಸ್ಜಿದ್ ಹೋತಿ ಯದಿ ಶಿವಾಜಿ ನಾ ಹೋತೆ ತೋ ಸುನ್ನತ್ ಹೋತಿ ಸಬ್ಕಿ ಅಂತ ಬರೀತಾನೆ. ಯಾಕಂತಂದ್ರೆ ಅವತ್ತಿನ ಸಿಚುವೇಶನ್ ಹಂಗಿತ್ತು, ಇಸ್ಲಾಂ ಅನ್ನುವಂಥ ಧರ್ಮ ಬೇರೆ ಕಡೆ ಆಳ್ವಿಕೆ ಮಾಡ್ತಾ ಇತ್ತು. ಆದ್ರೆ ಶಿವಾಜಿ ಹಂಗಂತ ಬಿಟ್ಟು ಅದ್ರ ವಿರುದ್ಧವಾಗಿ ಧ್ವನಿ ಎತ್ತದ್ನ? ನೆವರ್. ಅದಕ್ಕೆ ಎತ್ತದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಶಿವಾಜಿಯ ತಂದೆ ಬಿಜಾಪುರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಶಿವಾಜಿಯ ತಂದೆ ಬಿಜಾಪುರದಲ್ಲಿ ಕಾರ್ಯನಿರ್ವಹಿಸುವಂತ ಸಂದರ್ಭದಲ್ಲಿ ಶಿವಾಜಿ ಅವರ ತಂದೆ ಜೊತೆಯಲ್ಲಿ ಹೋದಾಗ ಆ ಸುಲ್ತಾನನಿಗೆ ತಲೆ ಬಗ್ಗಿಸಿ ಸಲಾಂ ಹೊಡೆಯೋದಿತ್ತಲ್ಲ, ಅದು ಶಿವಾಜಿಗೆ ಮುಜುಗರ ಉಂಟು ಮಾಡ್ತು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಇದನ್ನ ನಾವು ಬಹಳ ಸರ್ತಿ ನೋಡಿದೀವಿ. ಹೀಗೆ ಮುಜುಗರ ಉಂಟು ಮಾಡ್ತಾ ಇದ್ದಂತ ಸನ್ನಿವೇಶವನ್ನ ನೋಡಿ ಇನ್ನು ಮುಂದೆ ನಾವು ಸ್ವಾಭಿಮಾನಿಯಾಗಿ ಬದುಕಬೇಕು ಅಂತ ಹೊರಟಾಗ ಶಿವಾಜಿ ತಲೆಯಲ್ಲಿ ಬಂದಿದ್ದು ಸ್ವತಂತ್ರವಾಗಿರುವಂತ ಆಳ್ವಿಕೆ ಮಾಡಬೇಕು ಅಂತ. ಶಿವಾಜಿ ರಾಜನ ನಾವು ಇತಿಹಾಸದಲ್ಲಿ ಜೂಲಿಯಸ್ ಸೀಸರ್ಗೆ, ನೆಪೋಲಿಯನ್ ಬೋನಾಪಾರ್ಟೆಗೆ ಹೋಲಿಕೆ ಮಾಡ್ತೀವಿ. ಆದ್ರೆ ನೆಪೋಲಿಯನ್ ಬೋನಾಪಾರ್ಟೆಗಾಗಿರ್ಲಿ, ಜೂಲಿಯಸ್ ಸೀಸರ್ಗಾಗಿರ್ಲಿ ಒಂದು ಸುಸಜ್ಜಿತವಾದಂಥ ಸೇನೆ ಇತ್ತು, ಹಿಂದ್ಗಡೆ ಸಪೋರ್ಟಿಗೆ ಜನ ಇದ್ರು. ಆದ್ರೆ ಶಿವಾಜಿ ಏಕಾಂಗಿಯಾಗಿ ಹೋರಾಟ ಮಾಡ್ಲಿಕ್ಕೆ ಹೊರಟಾಗ ಅವನಿಗೆ ಹಿಂದೆ ಇದ್ದಂತ ಒಂದು ದೊಡ್ಡ ಶಕ್ತಿ ಅಂತಂದ್ರೆ ಒಂದು ಅವನ ತಾಯಿ ಜೀಜಾಬಾಯಿ, ಮತ್ತೊಂದು ದಾದಾಜಿ ಕೊಂಡದೇವ. ಆದ್ರೂ ಕೂಡ ಶಿವಾಜಿಯಲ್ಲಿ ಯಾವುದೇ ರೀತಿ ಸೈನ್ಯ ಇದ್ದಿದ್ದಿಲ್ಲ ಅಂದ್ರೂ ಕೂಡ ನಾನು ಹೋರಾಟ ಮಾಡ್ತೀನಿ ಅಂತ ಒಂದು ಛಲ ಇತ್ತಲ್ಲ, ಒಂದು ಸ್ವಾಭಿಮಾನ ಅನ್ನೋದಿತ್ತಲ್ಲ, ಆ ಸ್ವಾಭಿಮಾನ ಮತ್ತು ಛಲ ಈ ಎರಡು ಏನ್ ಮಾಡ್ತು ಅಂತಂದ್ರೆ ಇವರನ್ನ ಬೆಳೆಸೋದಕ್ಕೆ ಕಾರಣ ಆಯ್ತು ಅಂತ ನಾವು ನೋಡ್ತೀವಿ. ಎಸ್, ಶಿವಾಜಿ ಮಾವಳಿಯ ಪೌರರನ್ನ ತೆಗೆದುಕೊಂಡು ಹೋರಾಟಕ್ಕಿಳಿತಾನೆ. ಒಂದ್ ಕಾಲದಲ್ಲಿ ಮಾವಳಿಯ ಪೌರರನ್ನ ಮುಟ್ಟಿಸ್ಕೊಳ್ಳೋದಕ್ಕೂ ಇಷ್ಟಪಡದೆ ದೂರ ಇಟ್ಟಂತ ಜನ, ದೂರ ಇಟ್ಟವರನ್ನ ಹತ್ತಿರ ಕರೆದು ನೀವು ನನ್ನವರು ಅಂತ ಹೇಳ್ಬಿಟ್ಟು ಶಿವಾಜಿ ಕರ್ಕೊಂಡು ಬಂದಲ್ಲ, ಇಲ್ಲಿ ಶಿವಾಜಿಯ ಮಾನವೀಯತೆ ನಿಮಗೆ ಅರ್ಥ ಆಗುತ್ತೆ. ಇದಲ್ಲದೆ ಶಿವಾಜಿಯ ಜೊತೆಯಲ್ಲಿ ಇದ್ದಂತ ಎಲ್ಲ ಜನರನ್ನ ನಾವು ನೋಡ್ಲಿಕ್ಕೆ ಹೊರಟ್ರೆ, ಶಿವಾಜಿಯ ಗೆಳೆಯರನ್ನ, ಸ್ನೇಹಿತರನ್ನ ನಾವು ನೋಡಕ್ ಹೊರಟ್ವಿ ಅಂತಂದ್ರೆ ಶಿವಾಜಿಗೋಸ್ಕರ ಪ್ರಾಣ ಕೊಡೋದಕ್ಕೂ ತಯಾರಿದ್ರು. ಮಾವಳಿಯ ಪೌರರು ಕೂಡ ಪ್ರಾಣ ಕೊಡೋಕೆ ತಯಾರಿದ್ರು. ಇನ್ನು ಶಿವಾಜಿ ಜೊತೆಯಲ್ಲಿ ಬರುವಂತ ಕೆಲವೊಂದಿಷ್ಟು ಜನರು ಬರ್ತಾರೆ. ನಾವು ಶಿವಾಜಿ ಮಹಾರಾಜರ ಬಗ್ಗೆ ಹೇಳ್ತಾ ಹೇಳ್ತಾ ಅವ್ರ ಬಗ್ಗೆ ಮರಿತೀವಿ. ಅದನ್ನೇ ಅದನ್ನೇ ನೆನೆಸ್ಬೇಕಂತ ನಾನು ನಿಮ್ಮ ಹತ್ರ ಬಂದಿದ್ದು. ಎಸ್, ಒಬ್ಬ ವ್ಯಕ್ತಿನ ನಾವಿಲ್ಲಿ ಹೇಳಲೇಬೇಕು, ಅವ್ರ ಹೆಸರು ಬಾಜಿಪ್ರಭು ದೇಶಪಾಂಡೆ. ಬಾಜಿಪ್ರಭು ದೇಶಪಾಂಡೆ ಅದೆಂತ ಅಜಾನುಬಾಹು ಶರೀರ ಅಂತಂದ್ರೆ ನಿಜಕ್ಕೂ ನಾವ್ ಹೇಳ್ತೀವಲ್ಲ, ಈ ಉಕ್ಕಿನ ಮನುಷ್ಯ ಅಂತ ಕರಿತೀವಲ್ಲ, ಆ ತೋಳುಗಳಲ್ಲಿರುವಂತ ತಾಕತ್ತು, ಕೈಯಲ್ಲಿರುವಂತ ತಲ್ವಾರ್ ಹಿಡ್ಕೊಂಡು ನಿಂತ್ರೆ ಎದುರಿಗೆ ಬರುವಂತ ಶತ್ರು ಹೆಂಗೆ ಇರ್ಲಿ ಸಂಹಾರ ಮಾಡ್ತೀನಿ ಅನ್ನೋಂಥ ಕಾನ್ಫಿಡೆನ್ಸು. ಈ ಕಾನ್ಫಿಡೆನ್ಸ್ ಇಟ್ಕೊಂಡಂತ ಬಾಜಿಪ್ರಭು ದೇಶಪಾಂಡೆ ಶಿವಾಜಿಗೆ ಪ್ರತಿ ಕ್ಷಣವೂ ಕೂಡ ಬೆಂಗಾವಲಾಗಿ ಕಾಡ್ತಾ ಇದ್ದ. ಯಾವುದೇ ಸಂದರ್ಭದಲ್ಲಿ ಕೂಡ ಶಿವಾಜಿ ನಿನ್ ಜೊತೆ ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದಲ್ಲ, ಬರೀ ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದಿದ್ದಿಲ್ಲ, ಶಿವಾಜಿಗೋಸ್ಕರ ಏನ್ ಮಾಡೋದಕ್ಕೂ ತಯಾರಿದ್ದ. ಆ ರೀತಿ ತಯಾರಿದಂತ ಬಾಜಿಪ್ರಭು ದೇಶಪಾಂಡೆ ಕೊನೆಗೂ ಶಿವಾಜಿಗೋಸ್ಕರನೇ ಪ್ರಾಣ ಕೊಡ್ತಾರಲ್ಲ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗಾಗಿ ಸುಮ್ ಸುಮ್ಮನೆ ಯಾರು ಪ್ರಾಣ ಕೊಡಕ್ ಸಾಧ್ಯ ಇಲ್ಲ ರೀ. ಆ ಪ್ರಾಣ ಕೊಡುವಂತ ಒಂದು ಮಾಹೋಲ್ನ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದಕ್ಕೋಸ್ಕರ ಅವ್ರ ಜೊತೆಯಲ್ಲಿ ನಡ್ಕೊಳ್ಳೋದಿದೆಯಲ್ಲ, ಅದು ಅದ್ಭುತವಾದಂಥ ರಣರೋಚಕವಾದಂಥದ್ದು. ಬಾಜಿಪ್ರಭು ದೇಶಪಾಂಡೆ ಪನಾಳಗಡದಲ್ಲಿ ಶಿವಾಜಿ ತಪ್ಪಿಸ್ಕೊಂಡು ಹೋಗ್ಬೇಕಾದಂಥ ಟೈಮಲ್ಲಿ ಆ ಕಡೆ ಸುಲ್ತಾನರ ಸೇನೆ ಬರುತ್ತೆ. ಸುಲ್ತಾನರ ಸೇನೆ ಶಿವಾಜಿನ ಅಟ್ಟಿಸ್ಕೊಂಡು ಬರ್ತಿರ್ಬೇಕಾದಂಥ ಟೈಮಲ್ಲಿ ಬಾಜಿಪ್ರಭು ದೇಶಪಾಂಡೆ ಹೇಳ್ತಾನೆ, ಇಲ್ಲ ಶಿವಾಜಿ, ನೀನ್ ಮೇಲ್ಗಡೆ ಹೋಗಿ ಕೋಟೆ ಮೇಲೆ ತೋಫ್ ಹಾರಿಸೋವರೆಗೂ ನಾನು ಈ ಬರುವಂತ ಎಲ್ಲಾ ಶತ್ರುಗಳನ್ನ ನಾನು ತಡಿತೀನಿ, ಅಲ್ಲಿವರೆಗೂ ನಾನು ಸಾಯಲ್ಲ, ತಲೆ ಕೆಡಿಸ್ಕೋಬೇಡ, ಅಲ್ಲಿವರೆಗೂ ನಾನು ಹೋರಾಟ ಮಾಡ್ತೀನಿ, ಹೆದರ್ಕೊಳಕ್ ಹೋಗ್ಬೇಡ, ಒಟ್ಟಿನಲ್ಲಿ ನೀನ್ ಮೇಲ್ಗಡೆ ಹೋಗಿ ತೋಪ್ ಹಾರಿಸ್ಬೇಕು ಅಂತ. ಎಸ್, ಶಿವಾಜಿ ಕೊನೆಗೂ ತೋಪ್ ಹಾರಿಸ್ಬೇಕು ಅಂತ ಹೊರಟ್ರು. ಹೊರಟಂತ ಸಂದರ್ಭದಲ್ಲಿ ಹಾಕಿದ್ದಂಥ ಘಟನೆ ಆದ್ರೂ ಏನು, ಆ ಕಡೆ ಇಪ್ಪತ್ತೊಂದು ಗಂಟೆಗಳ ಕಾಲ ನಿರಂತರವಾಗಿ ಹೋರಾಟ ಮಾಡ್ತಾನೆ. ಎರಡು ಕೈಯಲ್ಲಿ ಒಂದೊಂದು ಕತ್ತಿ, ಈ ಕಡೆ ಬಂದ್ರು ಶತ್ರು ರುಂಡ ಚೆಂಡಾಡ್ತಾ ಇದ್ದಾನೆ, ಈ ಕಡೆ ಬಂದ್ರು ಕತ್ತಿ ಎಗರಿಸ್ತಾ ಇದ್ದಾನೆ. ಕೈಯಲ್ಲಿರುವಂತ ಕತ್ತಿ ಕೆಳಗೆ ಬಿಡಾಕ್ತಾ ಇರಲಿಲ್ಲ, ಮೈ ಮೇಲೆ ನೂರಾರು ಗಾಯಗಳಿದೆ, ರಕ್ತ ಹೆಂಗ್ ಬೇಕಂಗ್ ಹರಿತಾ ಇದೆ. ಆದ್ರೂ ಕೂಡ ಅವನಲ್ಲಿ ಆ ರಾಜನಿಷ್ಠೆ ಅನ್ನೋದೇನಿತ್ತಲ್ಲ, ಆ ಶಿವಾಜಿಯ ಮೇಲಿರುವಂತ ಪ್ರೇಮ ಏನಿತ್ತಲ್ಲ, ಯಾವುದೇ ಕಾರಣಕ್ಕೂ ಹೇಳ್ತಾ ಇತ್ತು, ಇಲ್ಲ ನೀನೇನಾದ್ರೂ ಕತ್ತಿ ಕೆಳಗಡೆ ಬಿಟ್ರೆ ಇವತ್ತು ಈ ಸಾಮ್ರಾಜ್ಯನೇ ಮುಳುಗಿ ಹೋಗುತ್ತೆ, ಬೇಡ ಕತ್ತಿ ಕೆಳಗಡೆ ಇಡಬೇಡ, ಬರುವಂತ ಶತ್ರುಗಳ ತಲೆನ ಎಗರಿಸುವಂತ. ಇಪ್ಪತ್ತೊಂದು ಗಂಟೆಗಳ ಕಾಲ ಸತತವಾಗಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಒಂದ್ ಕಡೆ ಒಬ್ಬ ಕವಿ ಅದ್ಭುತವಾಗಿ ಬರೀತಾನೆ. ಅಲ್ಲಿ ಹೆಂಗೆ ನಡೆದಿತ್ತು ಅಂತಂದ್ರೆ, ಇಬ್ಬರ ನಡುವೆ ಬಹಳ ರೋಚಕವಾಗಿರುವಂತ ಒಂದು ಸ್ಪರ್ಧೆ ನಡೆದಿತ್ತು. ಯಾರ್ಯಾರ ನಡುವೆ ಅಂತಂದ್ರೆ, ಒಂದು ಸೂರ್ಯ, ಇನ್ನೊಂದು ಬಾಜಿಪ್ರಭು ದೇಶಪಾಂಡೆ. ಸೂರ್ಯ ಹೇಳ್ತಾನಂತೆ, ನೀನ್ ಬೇಗ ಮುಳುಗ್ತೀಯೋ ಇಲ್ಲ ನಾನ್ ಬೇಗ ಮುಳುಗ್ತೀನೋ ನೋಡೋಣ ಅಂತ. ಆದ್ರೆ ಇವರಿಬ್ಬರ ಮಧ್ಯದ ಸ್ಪರ್ಧೆಯಲ್ಲಿ ಕೊನೆಗೆ ಮುಳುಗಿದ್ಯಾರು ಗೊತ್ತಾ? ಸೂರ್ಯ ಮುಳುಗ್ತಾನೆ ಹೊರತು ಬಾಜಿಪ್ರಭು ದೇಶಪಾಂಡೆ ಮುಳುಗಲ್ಲ. ಕೊನೆಗೆ ಇಪ್ಪತ್ತೊಂದು ಗಂಟೆಗಳ ಹೋರಾಟದ ನಂತರದಲ್ಲಿ ಶಿವಾಜಿ ಪನಾಳಗಡದ ಕೋಟೆಯ ಮೇಲೆ ನಿಂತ್ಕೊಂಡು ತೋಫ್ ಹಾರಿಸ್ತಾನೆ, ನಾನು ಬಂದು ತಲುಪಿದ್ದೀನಿ ಅಂತ. ಆಗ ಕೈಯಲ್ಲಿರುವಂತ ಕತ್ತಿಯನ್ನು ಬಿಟ್ಟು ಶಿವಾಜಿಗಾಗಿ ಪ್ರಾಣ ಕೊಡ್ತಾನೆ ಬಾಜಿಪ್ರಭು ದೇಶಪಾಂಡೆ. ಒಬ್ಬ ಸ್ನೇಹಿತನಂತೆ ನೋಡ್ಕೊಂಡಿದ್ದ, ಸ್ನೇಹಿತನಂತೆ ನೋಡ್ಕೊಂಡಂತ ಬಾಜಿಪ್ರಭು ದೇಶಪಾಂಡೆ ಶಿವಾಜಿಗಾಗಿ ಪ್ರಾಣ ಕೊಡ್ತಾನಲ್ಲ. ಹಂಗ ನೋಡಿದ್ರೆ ಶಿವಾಜಿ ಎಂತಿಂತವ್ರನ್ನ ಬೆಳೆಸ್ತಾ ಅಂತ ನಾವು ನೋಡ್ತೀವಿ. ಶಿವಾಜಿನ ನಾವು ಹೈಂದವಿ ಸಾಮ್ರಾಜ್ಯ ಸ್ಥಾಪಕ ಅಂತ ನಾವು ಕರಿತೀವಲ್ಲ, ಹಂಗಂತ ಹೇಳ್ಬಿಟ್ಟು ಇಸ್ಲಾಂ ಧರ್ಮವನ್ನು ವಿರೋಧ ಮಾಡ್ಲಿಲ್ಲ. ಯಾಕಂದ್ರೆ ಶಿವಾಜಿಯ ಜೊತೆಯಲ್ಲಿ ಇದ್ದಂಥವ್ರೆಲ್ಲರೂ ಬಹಳ ಜನ ಅವ್ರ ಅಂಗರಕ್ಷಕ ಪಡೆಯಲ್ಲಿದ್ದವರೆಲ್ಲರೂ ಮುಸ್ಲಿಮರೇ ಇದ್ರು. ಯಾವತ್ತು ಶಿವಾಜಿ ಧರ್ಮದ ಬಗ್ಗೆ ವಿಚಾರ ಮಾಡಲಿಲ್ಲ. ಶಿವಾಜಿ ವಿಚಾರ ಮಾಡಿದ್ದೊಂದೇ, ಯಾರ ವಿರುದ್ಧ ಹೋರಾಟ ಅಂದ್ರೆ ಸುಲ್ತಾನರ ವಿರುದ್ಧ ಹೋರಾಟ. ಸುಲ್ತಾನರ ವಿರುದ್ಧ ಹೋರಾಟ ಅಂದ್ರೆ ಸುಲ್ತಾನರ ಧರ್ಮದ ವಿರುದ್ಧ ಹೋರಾಟ ಆಗಿದ್ದಿಲ್ಲ. ಸುಲ್ತಾನರಲ್ಲಿ ಇರುವಂತ ನಾ ಅನ್ನುವಂತ ಒಂದು ಅಹಂ ಏನಿತ್ತಲ್ಲ, ಆ ಅಹಮ್ಮಿನ ವಿರುದ್ಧ ಸ್ವಾಭಿಮಾನದ ಹೋರಾಟವನ್ನು ಶಿವಾಜಿ ಮಾಡ್ತಾ ಇದ್ದ. ಅದಕ್ಕಾಗಿನೇ ಇವತ್ತಿಗೂ ನೀವು ಇತಿಹಾಸವನ್ನು ಓದ್ತಿರುವಂತಹ ಸಂದರ್ಭದಲ್ಲಿ ಶಿವಾಜಿಯ ತೋಫ್ಖಾನವನ್ನು ನಡೆಸ್ತಾ ಇದ್ದಂಥವ್ರು, ಶಿವಾಜಿಗಾಗಿ ಪ್ರಾಣ ಕೊಡ್ಲಿಕ್ಕೆ ತಯಾರಾಗಿರುವಂತಹ ಅಂಗರಕ್ಷಕ ಪಡೆಯವರು ಎಲ್ಲರೂ ಕೂಡ ಇಸ್ಲಾಮಿಯರಾಗಿದ್ರಂತ ನಾವು ನೋಡ್ತೀವಿ. ಇನ್ನೊಂದು ಘಟನೆಯನ್ನು ನಾನು ನಿಮಗೆ ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಯಾವುದಾ ಘಟನೆ? ತಾನಾಜಿ. ತಾನಾಜಿ ಬಗ್ಗೆ ನಾನು ಹೇಳಲೇಬೇಕು. ಶಿವಾಜಿ ಅತ್ಯಂತ ಆಪ್ತ ಮಿತ್ರರಲ್ಲಿ ನಾನು ಹೇಳಿದ್ನಲ್ಲ, ಬಾಜಿಪ್ರಭು ದೇಶಪಾಂಡೆ, ತಾನಾಜಿ, ಸಯ್ಯಾಜಿ, ಸೂರ್ಯಾಜಿ ಇವರೆಲ್ಲರೂ ಶಿವಾಜಿಗಾಗಿ ಹಗಲು ರಾತ್ರಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥವ್ರು. ಅದರಲ್ಲೂ ತಾನಾಜಿ ಕೂಡ ಒಬ್ಬ. ಶಿವಾಜಿಗೆ ಒಂದು ಕೋಟೆ ಗೆಲ್ಲೋದು ಬಹಳ ಕಷ್ಟ ಆಗಿತ್ತು. ಯಾಕಂದ್ರೆ ದುರ್ಮ ದುರ್ಗಮವಾಗಿರುವಂಥ ಕೋಟೆ ಕೊಂಡಾಣ ದುರ್ಗ. ಕೊಂಡಾಣ ದುರ್ಗದ ಕೋಟೆಯನ್ನ ಹೆಂಗಾದ್ರೂ ಮಾಡಿ ವಶಪಡಿಸಿಕೊಳ್ಳಲೇಬೇಕು ಅಂತ ಹೊರಟಾಗ ಶಿವಾಜಿ ಇವತ್ತು ರಾತ್ರಿ ನಾನು ಕೊಂಡಾಣ ದುರ್ಗದ ಮೇಲೆ ದಾಳಿ ಮಾಡ್ತೀನಿ ಅಂತ ನಿರ್ಧಾರ ಮಾಡ್ತಾರೆ. ಕೊಂಡಾಣ ದುರ್ಗದ ಮೇಲೆ ದಾಳಿ ಮಾಡ್ತೀನಿ ಅಂತ ನಿರ್ಧಾರ ಮಾಡಿದ್ರೆ ಆ ಟೈಮಿಗೆ ತಾನಾಜಿ ಹೇಳ್ತಾನೆ, ಇಲ್ಲ ನಾನು ಹೋಗ್ತೀನಿ ಕೊಂಡಾಣ ದುರ್ಗಕ್ಕೆ. ಶಿವಾಜಿ, ಅಲ್ಲಪ್ಪ ನಾಳೆ ನೋಡಿದ್ರೆ ನಿನ್ನ ಮಗ ರಾಯಬನ ಮದುವೆ ಇದೆ, ನಿನ್ನ ಮಗನ ಮದುವೆ ಮಾಡೋದನ್ನ ಬಿಟ್ಟು ನೀನೆಲ್ಲಿ ಹೋಗ್ತೀನಿ ಅಂತ ಹೊರಟಿದೀಯಾ ಕೊಂಡಾಣ ದುರ್ಗಕ್ಕೆ? ಬೇಡ, ನಾನು ಹೋಗ್ತೀನಿ, ನೀನು ನಿನ್ನ ಮಗನ ಮದುವೆ ಮಾಡು ಅಂತ. ಆಗ ಆ ವ್ಯಕ್ತಿ ಹೇಳ್ತಾನೆ ತಾನಾಜಿ ಎಷ್ಟು ಅದ್ಭುತವಾಗಿ ಅಂತಂದ್ರೆ, ಕೊಂಡಾಣ ದುರ್ಗದ ಮದುವೆನ ನಾನ್ ಮಾಡ್ತೀನಿ, ನನ್ನ ಮಗ ರಾಯ್ ರಾಯ್ಬಾನ ಮದುವೆ ಶಿವಾಜಿ ಮಾಡ್ತಾನೆ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ಬಿಟ್ಟು ಶಿವಾಜಿನ ತಡೆದು ಕೊಂಡಾಣ ದುರ್ಗಕ್ಕೆ ಹೋಗ್ತಾನೆ. ಕೊಂಡಾಣ ದುರ್ಗ ಅತ್ಯಂತ ದುರ್ಗಮವಾಗಿರುವಂತ ಸ್ಥಳ. ಆ ಕೊಂಡಾಣ ದುರ್ಗದ ಕೋಟೆಯನ್ನ ಏರ್ಬೇಕು ಅಂತಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಆ ಉದಯಭಾನುವನಂತ ನಮ್ಮವರೇ, ನಮ್ಮ ನಮ್ಮ ರಾಜನೇ ಉದಯಭಾನು ಆಳ್ವಿಕೆ ಮಾಡ್ತಾ ಇದ್ದಾನೆ. ಆದ್ರೆ ಅವನು ಸುಲ್ತಾನರಿಗೆ ನಿಷ್ಠೆ ಉಳ್ಳವನಾಗಿದ್ದಾನೆ. ಆ ಕೋಟೆಯನ್ನು ವಶಪಡಿಸ್ಕೊಂಡ್ರೆ ಸಾಕು, ಶಿವಾಜಿಗೆ ಒಂದು ಆನೆ ಬಲ ಬಂದಂಗಾಗ್ತೈತಿ. ಹೆಂಗಾದ್ರೂ ಮಾಡಿ ಕೋಶ ಕೋಟೆ ವಶಪಡಿಸ್ಕೋಬೇಕು, ಮೇಲ್ಗಡೆ ಏರ್ಬೇಕಲ್ಲ. ನೋಡಿ, ಒಬ್ಬ ವ್ಯಕ್ತಿ ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೊರಟ್ರೆ ಅವನ ಹಿಂದೆ ಎಂತಿಂತವೆಲ್ಲ ಘಟನೆಗಳು ನಡೆಯುತ್ತೆ ಅನ್ನೋದಕ್ಕೆ ಕೋಟೆ ಮೇಲ್ಗಡೆ ಏರೋದಕ್ಕೆ ಜಾಗ ಇಲ್ಲ, ಹೆಂಗಾದ್ರೂ ಮಾಡಿ ಏರ್ಬೇಕು. ಆ ಟೈಮಲ್ಲಿ ತಾನಾಜಿ ತಾನೇ ಸಾಕಿರುವಂತ ಒಂದು ಉಡ ಇರುತ್ತೆ. ಆ ಉಡಕ್ಕೆ ಹೇಳ್ತಾನೆ, ಅದ್ರ ಹೆಸರು ಯಶವಂತಿ ಅನ್ನುವಂಥ ಉಡ. ಯಶವಂತಿ ಉಡಕ್ಕೆ ಹೇಳ್ತಾನೆ, ಅಲ್ಲ ಇವತ್ತು ನಾನು ಈ ಕೋಟೆನ ಏರ್ಲೇಬೇಕು, ಕೋಟೆನ ಏರಿ ನಾನು ಇದನ್ನ ಗೆಲ್ಲಿಲ್ಲ ಅಂತಂದ್ರೆ ಶಿವಾಜಿಗೆ ನಾನು ಕೊಟ್ಟಂತ ಮಾತು ತಪ್ಪದಂಗಾಗುತ್ತೆ. ಇವತ್ತು ಶಿವಾಜಿಗೆ ನಾವು ಜಯವನ್ನು ತಂದು ಕೊಡ್ಬೇಕಾದ್ರೆ ನೀನು ಪ್ರತಿಕ್ಷಣ ನನಗೆ ಸಹಾಯ ಮಾಡಬೇಕು, ಯಾವುದೇ ಕಾರಣಕ್ಕೂ ನೀನು ನನ್ನ ಕೈ ಬಿಡಬೇಡ ಅಂತ ಹೇಳ್ಬಿಟ್ಟು ಕೋಟೆ ಗೋಡೆಗೆ ಉಡಾನ ಒಗೆದ್ರೆ ಆ ಕೋಟೆ ಗೋಡೆ ಮೇಲಿರುವಂತ ಉಡ ಬಾಲವನ್ನು ಹಿಡ್ಕೊಂಡೆ ಸುಮಾರು ಮುನ್ನೂರು ಜನ ಸೈನಿಕರು ಕೊಂಡಾಣ ದುರ್ಗ ಪ್ರವೇಶ ಮಾಡ್ತಾರೆ. ಕೊಂಡಾಣ ದುರ್ಗದ ಪ್ರವೇಶ ಮಾಡಿ ಹಗಲು ರಾತ್ರಿ ರಾತ್ರಿ ಇಡೀ ಹೋರಾಟ ಮಾಡ್ತಾರೆ. ರಾತ್ರಿ ಇಡೀ ಹೋರಾಟ ಮಾಡಿ ಕೊನೆಗೆ ಬೆಳಗಾಗುವಷ್ಟರಲ್ಲಿ ಕೊಂಡಾಣ ದುರ್ಗವನ್ನು ವಶಪಡಿಸ್ಕೊಂತಾರೆ. ಆದ್ರೆ ಯುದ್ಧದಲ್ಲಿ ಹೋರಾಟ ಮಾಡ್ತಾ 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 ತಾನಾಜಿ ಕೊನೆ ಉಸಿರೆಳಿತಾರೆ. ಕೋಟೆ ಗೆದ್ದ ಖುಷಿಯಲ್ಲಿ ಓಡಿ ಬಂದಂತ ಸೂರ್ಯಾಜಿ ನೇರವಾಗಿ ಬಂದು ಶಿವಾಜಿಗೆ ಹೇಳ್ತಾನೆ, ಕೊನೆಗೂ ನಾವು ಕೊಂಡಾಣ ದುರ್ಗನ ಗೆದ್ವಿ ಅಂತ, ಕೊನೆಗೂ ನಾವು ಕೊಂಡ ಕೊಂಡಾಣ ದುರ್ಗನ ಗೆದ್ವಿ ಅಂತ ಹೇಳಿದಾಗ ಶಿವಾಜಿ ಕೇಳ್ದ, ಕೊಂಡಾಣ ದುರ್ಗ ಏನೋ ಗೆದ್ವಿ, ಆದ್ರೆ ತಾನಾಜಿ ಎಲ್ಲಿದ್ದಾನೆ? ಇಲ್ಲ, ಹೋರಾಟ ಸಂದರ್ಭದಲ್ಲಿ ತಾನಾಜಿ ನಮ್ಮನ್ನ ಬಿಟ್ಟ ಅಗಲ್ದ ಅಂತ ಹೇಳ್ಬಿಟ್ಟು. ಅದಕ್ಕೆ ಶಿವಾಜಿ ಧ್ವನಿ ಹೆಂಗಿತ್ತು ಅಂದ್ರೆ, ಗಡಾಲ ಪಣ್ ಸಿಂಹಗೆಲ ಅಂತ. ಕೋಟೆ ಏನೋ ಬಂತು, ಆದ್ರೆ ಸಿಂಹನ ಕಳ್ಕೊಂಡ್ವಿ ಅಂತ. ಅವತ್ತಿನಿಂದ ಕೊಂಡಾಣ ದುರ್ಗಕ್ಕೆ ಒಂದು ಹೆಸರಿಡ್ತಾನೆ, ಅದನ್ನು ಸಿಂಹಗಡ ಕೋಟೆ ಅಂತ ಕರೀತಾರೆ. ಇವತ್ತಿಗೂ ಕೂಡ ನಾವು ಅದು ಸಿಂಹಗಡ ಕೋಟೆಯಾಗಿನೇ ನೋಡ್ತೀವಿ. ಯಾಕಂದ್ರೆ ನನಗೋಸ್ಕರ ಪ್ರಾಣ ಕೊಟ್ಟಂತ ವ್ಯಕ್ತಿಯನ್ನ ನಾನು ಚಿರಸ್ಥಾಯಿಯಾಗಿ ಉಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಶಿವಾಜಿ ಮಾಡಿದ್ದು ಆ ಕೊಂಡಾಣ ದುರ್ಗಕ್ಕೆ ಒಂದು ಹೆಸರು ಏನಂತ ಕೊಟ್ಟ ಅಂತಂದ್ರೆ ಅದನ್ನ ಸಿಂಹಗಡ ಅಂತ ಕರೀತಾನೆ. ಹೀಗೆ ಶಿವಾಜಿಯ ಬದುಕಿನಲ್ಲಿ ನಡೆದಿರುವಂತಹ ಹಲವಾರು ಘಟನೆಗಳನ್ನ ನಾವು ನೋಡ್ತಾ ಹೋದ್ರೆ ಶಿವಾಜಿನ ನಾವು ಏನಂತ ಕರಿಬೇಕು ಅನ್ನುವಂಥದ್ದೇ ನಮಗೆ ಬಹಳಷ್ಟು ಪ್ರಶ್ನೆ ಮೂಡಿಬಿಡುತ್ತೆ. ರಾಂಜೆ ಪಾಟೀಲ್ ಅನ್ನೋಂಥ ಒಬ್ಬ ವ್ಯಕ್ತಿ ರಾಂಜೆ ಪಾಟೀಲ್ ಅನ್ನೋಂಥ ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆಯ ಮೇಲೆ, ರೈತನ ಮಗಳ ಮೇಲೆ ಅತ್ಯಾಚಾರ ಮಾಡ್ದ ಅಂತ ಗೊತ್ತಾದ ತಕ್ಷಣ ಅವಳ ಕೈ ಅವನ ಕೈ ಕಾಲುಗಳನ್ನ ಕತ್ತರಿಸ್ತಾನೆ. ಇನ್ನು ಗೋ ಹತ್ ಗೋ ಬ್ರಾಹ್ಮಣ ರಕ್ಷಕ ಅಂತ ಕರೆಸ್ಕೊಳ್ಳುವಂತ ಶಿವಾಜಿ ಗೋವುಗಳ ಮೇಲೆ ಅತ್ಯಂತ ಪ್ರೀತಿ ಉಳ್ಳವನು, ಬ್ರಾಹ್ಮಣರ ಮೇಲೆ ಅತ್ಯಂತ ಪ್ರೀತಿ ಉಳ್ಳವನಾಗಿದ್ದ. ಅಂತ ಶಿವಾಜಿಗೆ ಗೋ ಬ್ರಾಹ್ಮಣ ರಕ್ಷಕ ಅಂತ ಹೆಸರು ಯಾಕೆ ಬಂತು ಗೊತ್ತಾ? ಇದು ಬಿಜಾಪುರದ ನೆಲದಲ್ಲಿ ಬಿಜಾಪುರದ ನೆಲದಲ್ಲಿ ಶಿವಾಜಿ ಹೋಗ್ತಿರ್ಬೇಕಾದಂತ ಟೈಮಲ್ಲಿ ಒಬ್ಬ ಆಕಳನ್ನ ಕತ್ತರಿಸ್ಬೇಕು ಅಂತ ಹೊರಟಿದ್ದ.
ಶಿವಾಜಿ ಹೇಳ್ತಾನೆ, ಬೇಡ, ಕತ್ತರಿಸಕ್ ಹೋಗ್ಬೇಡ, ಯಾಕಂತಂದ್ರೆ ಆಕಳು ಅಂತಂದ್ರೆ ನಮಗೆಲ್ಲ ಪವಿತ್ರ, ಅದನ್ನ ಕತ್ತರಿಸಕ್ ಹೋಗ್ಬೇಡ ಅಂತ. ಆದ್ರೆ ಶಿವಾಜಿಯ ಮಾತಿಗೆ ಬೆಲೆ ಕೊಡದೆ ಅವನು ಕತ್ತರಿಸಕ್ ಮುಂದಾದ ತಕ್ಷಣ ಕುದುರೆ ಮೇಲಿಂದ ಜಿಗಿದಂತ ಶಿವಾಜಿ ಆತನ ಕೈಯನ್ನ ಕತ್ತರಿಸಿದ್ದನ್ನ ನಾವು ಇವತ್ತು ಇತಿಹಾಸದಲ್ಲಿ ದಂತಕಥೆಯಾಗಿ ನಾವು ನೋಡ್ತೀವಿ. ಆ ರೀತಿಯಾಗಿ ವಿಜಯಪುರದಲ್ಲಿ ಅವರದ್ದು ಪ್ರಾರಂಭಗೊಂಡಿರುವಂತಹ ಗೋ ರಕ್ಷಣೆ ಮತ್ತು ಬ್ರಾಹ್ಮಣ ರಕ್ಷಣೆಯಿಂದಾಗಿ ಅವರಿಗೆ ಹೆಸರೇನು ಬಂತು ಅಂತಂದ್ರೆ ಗೋ ಬ್ರಾಹ್ಮಣ ರಕ್ಷಕ ಅಂತ. ಆದ್ರೆ ಅವತ್ತು ಶಿವಾಜಿ ಕನಸ್ಕಂಡ. ಆದ್ರೆ ಇವತ್ತಿನ ದಿನ ಏನಾಗಿದೆ ಅಂತಂದ್ರೆ ದೆಹಲಿ ಅಂತ ದೇಶದ ರಾಜಧಾನಿಯಲ್ಲಿ ದಿನಕ್ಕೆ ಲಕ್ಷಾಂತರ ಲೀಟರ್ ಹಸುವಿನ ರಕ್ತ ಯಮುನಾ ನದಿ ಸೇರ್ತಾ ಇದೆ. ಇದು ದೌರ್ಭಾಗ್ಯನೇ ಬಿಡಿ. ಇರ್ಲಿ, ಇನ್ನೊಂದು ಘಟನೆಯಲ್ಲಿ ಶಿವಾಜಿಗೆ ಒಬ್ಬ ಜಾಗೀರ್ದಾರ್ ಬಂದು ತನ್ನ ಸೊಸೆನ ಕಾಣಿಕೆ ಕೊಡ್ಬೇಕಂತ ಬರ್ತಾನೆ. ಕಾಣಿಕೆ ಕೊಡೋಕೆ ಅದಕ್ಕೆ ಹೆಸರೇನಿದೆ ಅಂದ್ರೆ ನಜರಾನ ಅಂತ ಕರೀತಾರೆ. ನಜರಾನ ಅಂತಂದ್ರೆ ಅವಾಗಿನ ಕಾಲದಲ್ಲಿ ಒಂದು ಪದ್ಧತಿ ಇತ್ತು. ಆಳ್ವಿಕೆ ಮಾಡುವಂತ ರಾಜನಿಗೆ ತನ್ನ ಸುಂದರವಾಗಿರುವಂತ ಸೊಸೆಯನ್ನು, ಮಗಳನ್ನು, ಮಡದಿಯನ್ನು ಯಾರನ್ನಾದ್ರೂ ತಂದು ಕೊಟ್ರೆ ಅವಳನ್ನೇನಪ್ಪಾ ಅಂದ್ರೆ ಪ್ರೀತಿಯಿಂದ ಅವ್ರು ಸ್ವೀಕಾರ ಮಾಡ್ತಿದ್ರು. ಇವನ ಮೇಲೆ ಅವನ ಅಭಯ ಇರ್ತಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ನಜರಾನ ಅಂತ ಇತ್ತು. ಆ ವ್ಯಕ್ತಿ ಆ ಹೆಣ್ಮಗಳನ್ನ ಕರ್ಕೊಂಡ್ ಬರ್ತಾನೆ. ಅವಳ ಮುಖಕ್ಕೆ ಮುಸುಕಾಕೊಂಡಿದ್ದಾಳೆ. ಕರ್ಕೊಂಬಂದ ಕರ್ಕೊಂಬಂದು ಶಿವಾಜಿ ಮಹಾರಾಜನಿಗೆ ಹೇಳ್ತಾನೆ, ನಿಮ್ಗೆ ಪ್ರೀತಿಯಿಂದ ನಜರಾನ ಕೊಡೋದಕ್ಕೆ ನಾನು ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಸರಿ, ಆ ಕ್ಷಣದಲ್ಲಿ ಆ ಮುಖದ ಮೇಲಿನ ಹೊದಿಕೆನ ತೆಗೆದು ನೋಡಿದಾಗ ಅಲ್ಲಿರುವಂತ ಜನರೆಲ್ಲ ಶಾಕ್ ಆಗ್ಬಿಟ್ರಂತೆ. ಯಾಕಂತಂದ್ರೆ ಈ ಹಗಲತ್ನಲ್ಲೂ ಕೂಡ ಮತ್ತೊಮ್ಮೆ ಬೆಳದಿಂಗಳು ಬಿದ್ದಂಗೆ ಅಂತ ಸೌಂದರ್ಯವತಿ, ಅದ್ಭುತವಾದಂತ ಸೌಂದರ್ಯವತಿ ಅವಳು. ಅವಳನ್ನ ನೋಡಿದ ತಕ್ಷಣ ಎಲ್ಲರೂ ಅನ್ಕೊಂಡ್ರು, ಶಿವಾಜಿ ಪುಣ್ಯ ಮಾಡಿದನ್ರಿ, ಶಿವಾಜಿ ಬಹಳ ಪುಣ್ಯ ಮಾಡಿದ್ದಕ್ಕಾಗಿನೇ ಇಂಥ ಅದ್ಭುತವಾದಂತ ಸುಂದರಿ ಶಿವಾಜಿಗೆ ಸಿಗ್ತಾ ಇದ್ದಾನೆ ಅಂತ ಎಲ್ಲರೂ ಅನ್ಕೊಂಡ್ರು. ಶಿವಾಜಿ ಬಹಳ ಖುಷಿ ಪಟ್ಟು ಅದನ್ನ ಸ್ವೀಕಾರ ಮಾಡ್ತಾರೆ ಅಂತ. ಆದ್ರೆ ಶಿವಾಜಿ ಮಹಾರಾಜರು ಕೂತಂತ ತಮ್ಮ ಸಿಂಹಾಸನದಿಂದ ಕೆಳಗಡೆ ಇಳಿದು ಬರ್ತಾರೆ. ಎಳಗ ಇಳಿದು ಬಂದು ಸುತ್ತ ಹೊಡೆದು ಅವಳನ್ನ ನೋಡ್ತಾರೆ. ನೋಡಿ ಅಂತಾನೆ, ಅಬ್ಬಾ ಏನ್ ಅದ್ಭುತ ಸೌಂದರ್ಯ ನಿಂದು, ನಿನ್ನಂತ ಸುಂದರಿಯನ್ನ ನನ್ನ ಜಗತ್ತಿನಲ್ಲಿ ನೋಡೇ ಇಲ್ಲ, ನಾನು ಇಷ್ಟು ದಿನಗಳಲ್ಲೂ ನೋಡಿಲ್ಲ. ಒಂದು ವೇಳೆ ನಾನು ನನ್ನ ತಾಯಿಯ ಹೊಟ್ಟೆಯಲ್ಲಿ ಜನಿಸೋದಕ್ಕಿಂತ ಮೊದಲು ಏನಾದ್ರೂ ನಾನು ನಿನ್ನ ತಾಯಿ ನಿನ್ನ ಹೊಟ್ಟೆಯಲ್ಲಿ ಏನಾದ್ರೂ ಜನಿಸಿದ್ದೆ ಅಂತಂದ್ರೆ ಬಹುಶಃ ನಾನು ನಾನು ಕೂಡ ನಿನ್ನಷ್ಟು ಸುಂದರನಾಗಿರ್ತಿದ್ನೋ ಏನೋ ಗೊತ್ತಿಲ್ಲ. ಆದ್ರೆ ಈ ಕಾಲ ಮಿಂಚೋಗಿದೆ, ನಾನು ಆಲ್ರೆಡಿ ನಾನು ಜೀಜಾಬಾಯಿ ಹೊಟ್ಟೆಯಲ್ಲಿ ಜನಿಸ್ಬಿಟ್ಟಿದ್ದೀನಿ. ಒಂದು ಕೆಲಸ ಮಾಡೋಣ, ಈ ಜನ್ಮದಲ್ಲಿ ಅಂತೂ ಅದು ಅವಕಾಶ ಇಲ್ಲ, ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಹೊಟ್ಟೆಯಲ್ಲಿ ಜನಿಸಿ ನಿನ್ನ ಮಗನಾಗ್ತೀನಿ, ನಿನ್ನಷ್ಟೇ ಸುಂದರನಾಗ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನ ತಾಯಿ ಅಂತ ಸ್ವೀಕಾರ ಮಾಡಿ ಅವಳನ್ನ ನಜರಾನ ಕೊಡಕ್ ಬಂದಿರುವಂತ ಆ ಹೆಣ್ಣು ಮಗಳಿಗೆ ಉಡಿ ತುಂಬಿ ಬಾಗಿನ ಕೊಟ್ಟು ನೀನ್ ನನ್ನ ತಾಯಿ ಇದ್ದಂಗೆ ಅಂತ ಹೇಳಿ ಕಳಿಸ್ತಾರಲ್ಲ. ಇಲ್ಲಿ ಶಿವಾಜಿನ ನಾವು ನೋಡಿದಾಗ ಶಿವಾಜಿ ಕೇವಲ ಹೋರಾಟಗಾರ ಮಾತ್ರ ಅಲ್ಲ, ಶಿವಾಜಿ ಕೇವಲ ಆಡಳಿತಗಾರ ಮಾತ್ರ ಅಲ್ಲ, ಶಿವಾಜಿ ಒಬ್ಬ ಮಹಾ ಮಾನವತಾವಾದಿಯಾಗಿದ್ದ ಅಂತ ನಾವು ಗುರುತಿಸಬಹುದು. ಅದಕ್ಕೆ ಹೇಳ್ತಾ ಇರೋದು, ಶಿವಾಜಿನ ಕೇವಲ ನಾವು ಹಿಂದೂ ಸಾಮ್ರಾಜ್ಯ ಸ್ಥಾಪಕ ಅಂತ ಒಂದು ಆಂಗಲ್ ಅಲ್ಲಿ ನೋಡಿದ್ರೆ ಶಿವಾಜಿ ನಮಗೆ ಅರ್ಥ ಆಗಲ್ಲ. ಶಿವಾಜಿ ಕೇವಲ ಮರಾಠ ಸಾಮ್ರಾಜ್ಯದ ಸ್ಥಾಪಕ ಅಂತ ಹೊರಟ್ರೆ ಒಂದ್ ಆಂಗಲ್ ಅಲ್ಲಿ ನೋಡಿದ್ರೆ ಶಿವಾಜಿ ನಮ್ಗೆ ಅರ್ಥ ಆಗಲ್ಲ. ಓವರಾಲ್ ಆಗಿ ನಾವು ಶಿವಾಜಿನ ಹೆಂಗ್ ನೋಡ್ಬೇಕು ಅಂತಂದ್ರೆ ಶಿವಾಜಿ ಒಬ್ಬ ಮಹಾನ್ ಮಾನವತಾವಾದಿಯಾಗಿ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಬೆಳವಡಿ ಕೋಟೆಗೆ ಮುತ್ತಿಗೆ ಹಾಕಿದಂತ ಸಂದರ್ಭದಲ್ಲಿ ಬೆಳವಡಿಯನ್ನ ಆಳ್ವಿಕೆ ಮಾಡ್ತಾ ಇರುವಂತವಳು ಹೆಣ್ಮಗಳು ಅಂತ ಗೊತ್ತಾದ ತಕ್ಷಣ ನಾನು ಹೆಣ್ಮಗಳ ಜೊತೆಯಲ್ಲಿ ಹೋರಾಟ ಮಾಡಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಹೆಣ್ಮಗಳು ಅಂದ್ರೆ ನನಗೆ ತಾಯಿ ಸಮಾನ ಅಂತ ಹೋಗ್ಬಿಟ್ಟು ಅವಳು ಕಾಲ್ ಮುಟ್ಟು ನಮಸ್ಕಾರ ಮಾಡಿ ನಾನು ಮುತ್ತಿಗೆ ಹಾಕಿದ್ದು ತಪ್ಪಾಯ್ತು ಅಂತ ಕೇಳ್ಕೊಂತಾರಲ್ಲ, ಇದು ಶಿವಾಜಿ. ನಿಜವಾಗ್ಲೂ ಶಿವಾಜಿಯ ಗುಣ ಇದಾಗಿತ್ತು. ಇಸ್ಲಾಮಿಯರ ವಿರುದ್ಧ ಹೋರಾಟ ಮಾಡ್ತಾನೆ ಅಂತ ಹೇಳ್ತೀವಲ್ಲ, ಸುಲ್ತಾನರ ವಿರುದ್ಧ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ, ಔರಂಗಜೇಬನ ವಿರುದ್ಧ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಸೈನಿಕರಿಗೆ ಅವನು ಕೊಟ್ಟಿರುವಂತ ಕರೆ ಏನಾಗಿತ್ತು ಗೊತ್ತಾ? ನೀವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕುರಾನು ಮತ್ತು ಹೆಣ್ಣು ಮಕ್ಕಳು ಇವರಿಬ್ಬರು ಸಿಕ್ಕರೆ ಅವರನ್ನ ಅತ್ಯಂತ ಗೌರವದಿಂದ ಅವರಿಗೆ ಏನಪ್ಪಾ ಅಂದ್ರೆ ರಕ್ಷಣೆ ಕೊಡಬೇಕು ಅಂತ ಹೇಳ್ತಾನೆ. ಇಲ್ಲಿ ಕುರಾನ್ ಅಂತ ಭಯಬಿಟ್ಟು ಹೇಳ್ತಿದ್ದಾರೆ ಅಂತಂದ್ರೆ ಕುರಾನ್ ಅನ್ನೋದು ಇಸ್ಲಾಂ ಧರ್ಮದ ಪವಿತ್ರವಾಗಿರುವಂತಹ ಗ್ರಂಥ. ಅದ್ರ ಜೊತೆಯಲ್ಲಿ ಸ್ತ್ರೀಯರಿಗೆ ಗೌರವ ಕೊಡಬೇಕು ಅನ್ನೋದು ಶಿವಾಜಿಯ ಮೂಲ ತತ್ವ. ಇವುಗಳ ನಂತರದಲ್ಲಿ ಶಿವಾಜಿ ಅಂತ ಹೊರಟ್ವಿ ಅಂತಂದ್ರೆ ನಾವು ಬರೀ ಶಿವಾಜಿಯ ಸಾಮ್ರಾಜ್ಯವನ್ನ ಹುಟ್ಟಾಕ್ಬೇಕಂತ ಯಾವತ್ತೂ ವಿಚಾರ ಮಾಡಲಿಲ್ಲ. ಅವರ ಉದ್ದೇಶ ಒಂದೇ ಆಗಿತ್ತು, ಇರುವಂತ ಜನರ ಮಧ್ಯದಲ್ಲಿ ಹಿಂದೂಗಳಿಗೆ ಏನಪ್ಪಾ ಅಂತಂದ್ರೆ ಸ್ವಾಭಿಮಾನದ ಕೊರತೆಯಿಂದಾಗಿ ನಾವು ಸುಲ್ತಾನರ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದಿತ್ತು. ಸುಲ್ತಾನರಿಗೆ ಮುಜರಾಯಿ ಸಲ್ಲಿಸೋದಕ್ಕೋಸ್ಕರ ನಾವು ಜೀವನ ಮಾಡೋದಲ್ಲ, ಅದರ ಆಚೆ ಬಂದು ನಾವು ಕೂಡ ಸ್ವತಂತ್ರವಾಗಿ ಬದುಕುವಂತ ಒಂದು ಕಲೆನ ಕಲಿಬೇಕು ಅನ್ನೋ ಕಾರಣಕ್ಕಾಗಿ ಶಿವಾಜಿ ಒಂದು ಹೋರಾಟವನ್ನ ಮಾಡಿದ್ದು. ಅದಕ್ಕಾಗಿನೇ ನಾವು ಇತಿಹಾಸದಲ್ಲಿ ಶಿವಾಜಿ ಅಂತ ಹೊರಟಾಗ ಶಿವಾಜಿ ಕೆಲವೇ ಕೆಲವು ವಿಚಾರಗಳು ನಮಗೆ ಬರುತ್ತೆ. ಆದ್ರೆ ಜನಮಾನಸದಲ್ಲಿ ಶಿವಾಜಿ ಅಂತ ಹೊರಟ್ವಿ ಅಂತಂದ್ರೆ ಶಿವಾಜಿ ಅಂದ್ರೆ ಒಬ್ಬ ಮಹಾನ್ ಮಾನವತಾವಾದಿಯಾಗಿ ನಮ್ಗೆ ಗುರುತಿಸ್ಕೊಂತೀವಿ. ಅದಕ್ಕೆ ಸ್ನೇಹಿತರೆ, ಇವತ್ತಿನ ದಿನ ನಾವೇನ್ ನೋಡ್ತಾ ಇದ್ದೀವಿ, ಶಿವಾಜಿ ಅಂದ ತಕ್ಷಣ ಕೇವಲ ಒಂದು ದಿನದ ಮಟ್ಟಿಗೆ ಅವರ ಜಯಂತಿಗೆ ಸೀಮಿತ ಆಗ್ತಾ ಇದ್ದೀವಿ. ಬೇಡ, ಶಿವಾಜಿಯ ಈ ದೇಶಭಕ್ತಿ, ಎಷ್ಟೋ ಜನ ಸ್ವಾಮಿ ವಿವೇಕಾನಂದರಿಗೆ ಶಿವಾಜಿ ಪ್ರೇರಣೆ ಆಗ್ತಾರೆ, ವೀರ್ ಸಾವರ್ಕರ್ಗೆ ಶಿವಾಜಿ ಪ್ರೇರಣೆ ಆಗ್ತಾರೆ, ಮಹಾತ್ಮ ಅರವಿಂದ ಅಂತವರು ಶಿವಾಜಿಗೆ ಪ್ರೇರಣೆ ಆಗ್ತಾರೆ. ಸೊ ಇವರೆಲ್ಲವನ್ನು ನೋಡಿದಾಗ ನಮಗೆ ಶಿವಾಜಿ ಅನ್ನೋದು ಇವತ್ತು ಬಹಳ ಅವಶ್ಯಕವಾಗಿರುವಂಥದ್ದು. ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ, ಅಂದ್ರೆ ಎಂ ಬಿ ಎ ಬೋಧನೆ ಮಾಡುವಂಥದ್ದು, ಮ್ಯಾನೇಜ್ಮೆಂಟ್ ಸ್ಟಡಿ ಏನ್ ಮಾಡ್ತಿದೀವಲ್ಲ ನಾವು, ಎಂ ಬಿ ಎ ಬೋಧನೆ ಮಾಡುವಾಗ ಸುದ್ದಕ್ಕೆ ನಾವಿಲ್ಲಿ ಶಿವಾಜಿಯನ್ನ ಉಲ್ಲೇಖಿಸಿ ನಾವು ಮ್ಯಾನೇಜ್ಮೆಂಟ್ ಬೋಧನೆ ಮಾಡಬಹುದು. ಯಾಕಂದ್ರೆ ಶಿವಾಜಿ ಆಡಳಿತ ಆ ರೀತಿ ಇತ್ತು. ಒಂದು ಪುಟ್ಟದಾಗಿರುವಂಥದ್ದು, ನೀವು ನಂಬ್ತಿರೋ ಇಲ್ಲ ಗೊತ್ತಿಲ್ಲ, ಇನ್ನೊಂದು ಘಟನೆ ನಾನು ನಿಮ್ಗೆ ಹೇಳಲೇಬೇಕು. ಯಾವುದು ಅಂತಂದ್ರೆ ವಿಯೆಟ್ನಾಂ ಅನ್ನುವಂಥ ಒಂದು ದೇಶ ಇದೆ. ವಿಯೆಟ್ನಾಂ ದೇಶ ಇವತ್ತಿನ ದಿನ ಒಂದು ಪುಟ್ಟದಾಗಿರುವಂಥ ದೇಶ ಚೀನಾದಂತ ಭಯಾನಕ ರಾಷ್ಟ್ರಕ್ಕೆ ತಲೆನೋವು ಕಾಡುತ್ತೆ. ಯಾಕಂದ್ರೆ ಚೀನಾ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ವೈರಸ್ ಹಂಚಿದಂತ ರಾಷ್ಟ್ರ, ಇಡೀ ಜಗತ್ತಿನಲ್ಲಿ ತಾನೇ ಶ್ರೇಷ್ಠ ಅಂತ ಕರೆಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ, ಜಗತ್ತಿನ ಹಿರಿಯಣ್ಣ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಏನೆಲ್ಲ ಮಾಡ್ತಾ ಇದೆ. ಅದ್ರ ಮಧ್ಯದಲ್ಲಿ ಭಾರತದ ಭಾರತದ ಮೇಲೆ ಎಷ್ಟೋ ಸರ್ತಿ ಕಾಲ್ ಕೆದರಿ ಜಗಳಕ್ಕೆ ಬರುತ್ತೆ. ಅಂತ ವಿಯೆಟ್ನಾಂ, ಅಂತ ಚೀನಾಗೆ ತಲೆನೋವು ಕಾಡ್ತಾ ಇರುವಂತ ರಾಷ್ಟ್ರ ಯಾವ್ದು ಗೊತ್ತಾ? ವಿಯೆಟ್ನಾಂ. ಒಂದು ಪುಟ್ಟದಾಗಿರುವಂತ ರಾಷ್ಟ್ರ ವಿಯೆಟ್ನಾಂ ಇವತ್ತು ಚೀನಾಗೆ ತಲೆನೋವಾಗಿ ಕಾಡೋದಕ್ಕೆ ಕಾರಣ ಆಗಿದ್ದೇನು ಕಾರಣ ಆಗಿದ್ದೇನು ಅಂತ ಹೊರಟ್ರೆ, ಆ ವಿಯೆಟ್ನಾಂ ದೇಶದಲ್ಲಿರುವಂತಹ ಸೈನಿಕರು ಯಾವ ಸ್ಟ್ರಾಟಜಿಯನ್ನು ಬಳಸ್ಕೊಂತಾರೆ ಅಂತಂದ್ರೆ ಶಿವಾಜಿ ಮಹಾರಾಜರು ಬಳಸ್ಕೊಂಡಿರುವಂತಹ ಗೆರಿಲ್ಲಾ ಸ್ಟ್ರಾಟಜಿಯನ್ನು ಬಳಸ್ಕೊಂತಾರೆ. ಇವತ್ತಿಗೂ ಕೂಡ ವಿಯೆಟ್ನಾಂ ದೇಶದೊಳಗೆ ಶಿವಾಜಿ ಮಹಾರಾಜರ ಸ್ಟ್ಯಾಚ್ಯೂ ಇದೆ. ಆ ಸ್ಟ್ಯಾಚ್ಯೂ ಮುಂದೆ ನಿಂತ್ಕೊಂಡಿರುವಂತಹ ಸೈನಿಕರು ಹೇಳ್ತಾರೆ, ನಿನ್ನ ಟೆಕ್ನಿಕ್ಸ್ ನಿನ್ನ ಟ್ಯಾಕ್ಟಿಕ್ಸ್ ನನಗೆ ಗೊತ್ತಾದ್ರೆ ಮಾತ್ರ ನಾನೇನಪ್ಪ ಅಂದ್ರೆ ಹೋರಾಟ ಮಾಡೋದಕ್ಕೆ ಸಾಧ್ಯ ಅಂತ ಶಿವಾಜಿಯನ್ನ ಆದರ್ಶವಾಗಿಟ್ಕೊಂಡು ಶಿವಾಜಿಯ ಹೋರಾಟದ ಒಂದು ವೈಖರಿಯನ್ನ ತಮ್ಮ ಜೊತೆಯಲ್ಲಿ ಇಟ್ಕೊಂಡು ಇವತ್ತಿನ ದಿನ ವಿಯೆಟ್ನಾಂ ದೇಶ ಆಳ್ವಿಕೆ ಮಾಡ್ತಾ ಇದೆ, ಸ್ವತಂತ್ರವಾಗಿ ಉಳಿತಾ ಇದೆ. ನೋಡಿ, ಇಲ್ಲಿ ಶಿವಾಜಿ ಅಂದ ತಕ್ಷಣ ಕೇವಲ ಭಾರತಕ್ಕೆ ಮಾತ್ರ ಸೀಮಿತ ಆಗಲಿಲ್ಲ. ಆ ಕಡಲಾಚೆ ಹೋಗಿ ಶಿವಾಜಿ ಎಲ್ಲಿ ತಲುಪ್ತಾರೆ ಅಂತಂದ್ರೆ ವಿಯೆಟ್ನಾಂ ದೇಶಕ್ಕೆ ತಲುಪ್ತಾರೆ. ಅಷ್ಟೇ ಯಾಕೆ, ನಮ್ಮ ದೇಶದ ಸೈನಿಕರು ಏರ್ ಸ್ಟ್ರೈಕ್ ಮಾಡ್ತಾರೆ, ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾರೆ. ನಾವೆಲ್ಲರೂ ಅಂದ್ವಿ, ಇದು ಗೊತ್ತೇ ಇರಲಿಲ್ಲ ನಮಗೆ. ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕ್ ಅನ್ನುವಂಥ ಹೊಸ ಹೆಸರುಗಳನ್ನ ಕೇಳಿದಾಗ ವಾಹ್ ಏನು ಅದ್ಭುತವಾಗಿದೆ ಅಂತ. ಈ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಅನ್ನು ಮೊಟ್ಟ ಮೊದಲ ಬಾರಿಗೆ ಮಾಡಿದ್ದು ಯಾರು ಅಂತಂದ್ರೆ ಶಿವಾಜಿ ಮಾಡ್ತಾರೆ. ಶಿವಾಜಿಯ ಗೆರಿಲ್ಲ ಯುದ್ಧ ಅಂತ ಏನಿದೆಯಲ್ಲ, ಆ ಗೆರಿಲ್ಲಾ ತಂತ್ರ ಏನಿತ್ತು, ಯಾಕಂದ್ರೆ ಶಿವಾಜಿ ಒಂದ್ ಕಡೆ ಹೇಳ್ತಾರೆ, ನೂರು ಜನರನ್ನ ಹೊಡಿತೀನಿ, ನೂರು ಜನರನ್ನ ಕೊಲ್ತೀನಿ ಅಂತ ಹೇಳಿ ಹೋಗಿ ಆ ನೂರು ಜನರ ಮಧ್ಯದಲ್ಲಿ ಸಿಲುಕೊಂಡು ಸಾಯೋದಕ್ಕಿಂತ ಅಲ್ಲಿ ಅವಕಾಶ ಸಿಕ್ಕರೆ ತಪ್ಪಿಸ್ಕೊಂಡು ಬರ್ತೀನಿ, ಮತ್ತೆ ಅವಕಾಶ ಸಿಕ್ಕಾಗ ಹೊಡೆದಾಕ್ತೀನಿ ಅಂತ ಹೇಳ್ತಾರಲ್ಲ, ಅದೇ ಗೆರಿಲ್ಲಾ ಟೆಕ್ನಿಕ್ಕು. ಆ ಗೆರಿಲ್ಲಾ ಟೆಕ್ನಿಕನ್ನು ಇಟ್ಕೊಂಡು ಶಿವಾಜಿ ಒಂದು ಸಾಮ್ರಾಜ್ಯವನ್ನೇ ಕಟ್ತಾರೆ. ಇವತ್ತು ನಮ್ಮ ಸೈನಿಕರು ಅದೇ ಗೆರಿಲ್ಲಾ ಟೆಕ್ನಿಕನ್ನು ಇಟ್ಕೊಂಡು ಪಾಕಿಸ್ತಾನದಂಥವರಿಗೆ ಬುದ್ಧಿ ಕಲಿಸ್ತಾರೆ. ಸೊ ಇಂಥ ಶಿವಾಜಿಯ ಕುರಿತಾಗಿ ನಾವು ನಮ್ಮ ಮಕ್ಕಳಿಗೆ ತಿಳಿಸ್ಕೊಡದೆ ಹೋದರೆ ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ದೇಶಭಕ್ತಿಯನ್ನು ಮೂಡಿಸೋದಕ್ಕೆ ಬೇರೆ ಯಾರೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮಕ್ಕಳಲ್ಲಿ ದೇಶಭಕ್ತಿ ಮೂಡಬೇಕು ಅಂತಂದ್ರೆ ಶಿವಾಜಿ ಮಹಾರಾಜರಂತವರ ಬದುಕನ್ನು ನಾವು ಆದರ್ಶವಾಗಿ ಇಟ್ಕೋಬೇಕು, ನಮ್ಮ ಮಕ್ಕಳಿಗೆ ಅದನ್ನು ಬೋಧನೆ ಮಾಡಬೇಕು. ಸೊ ಇವತ್ತು ಶಿವಾಜಿಯ ಕುರಿತು ನಾನು ಇಷ್ಟು ಹೇಳಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಶಿವಾಜಿ ಮತ್ತು ಅಫ್ಜಲ್ ಖಾನ್ರ ಮಧ್ಯದೊಳಗೆ ಯಾವ ರೀತಿಯಾಗಿ ಯುದ್ಧ ಆಯಿತು, ಆ ಅಫ್ಜಲ್ ಖಾನ್ ಮತ್ತು ಶಿವಾಜಿಯ ಮಧ್ಯದೊಳಗೆ ನಡೆದಿರುವಂಥ ಆ ವಾದ ವಿವಾದಗಳೇನಾಗಿತ್ತು, ಆ ವಾದ ವಿವಾದಗಳ ನಂತರದಲ್ಲಿ ಅಫ್ಜಲ್ ಖಾನ್ ಏನೋ ಸತ್ತ, ಅಫ್ಜಲ್ ಖಾನ್ ಸತ್ತ ನಂತರ ಮುಂದೆ ಏನೆಲ್ಲ ಆಯಿತು ಅನ್ನೋಂಥ ಹಲವಾರು ರೋಚಕ ಘಟನೆಗಳನ್ನು ನಿಮ್ಮ ಎದುರಿಗೆ ಸವಿಸ್ತಾರವಾಗಿ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ತಮಗೆಲ್ಲ ಶರಣು ಶರಣಾರ್ಥಿ.